ನಮಸ್ತೆ ಫ್ರೆಂಡ್ಸ್, Latha Aduge channel ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನಿವತ್ತು ಮೂರು ವಿಧವಾದ ಚಟ್ನಿ ಪುಡಿಗಳನ್ನು ಮಾಡಿದ್ದೀನಿ. ಶೇಂಗಾ ಚಟ್ನಿಪುಡಿ, ಗುರಳ್ಳು ಚಟ್ನಿಪುಡಿ ಮತ್ತು ಅಗಸಿ ಚಟ್ನಿಪುಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋನ ಶೇರ್ ಮಾಡಿ ಮತ್ತು ಕಮೆಂಟ್ಸ್ ಮಾಡಿ. ಈಗ ಒಂದೊಂದಾಗಿ ಚಟ್ನಿ ಪುಡಿಗಳನ್ನು ಮಾಡೋದು ಹೇಗೆ ಅಂತೇಳಿ ನೋಡೋಣ. ಫ್ರೆಂಡ್ಸ್, ಈಗ ನಾವು ಮೊದಲನೇದಾಗಿ ಶೇಂಗಾ ಚಟ್ನಿಪುಡಿ ಮಾಡೋದನ್ನು ನೋಡೋಣ. ನಾನು ಈ ಥರ ಗ್ಲಾಸಲ್ಲಿ ಒಂದು ಗ್ಲಾಸ್ ಶೇಂಗಾ ಕಾಳು ತೊಗೊಂಡಿದ್ದೀನಿ. ಈಗ ಶೇಂಗಾನ ಚೆನ್ನಾಗಿ ಮೀಡಿಯಮ್ ಫ್ಲೇಮಲ್ಲಿಟ್ಟು ಹುರ್ಕೋಬೇಕು. ನೋಡಿ, ಶೇಂಗಾ ಈ ಥರ ಮೀಡಿಯಮ್ ಫ್ಲೇಮಲ್ಲಿಟ್ಟಿರೋದು ಶೇಂಗಾ ಈ ಥರ ಹುರಿದಿದೆ. ಈಗ ಇದು ಬಾಣಲಿ ತಣ್ಣಗಾಗೋವರೆಗೂ ಬಿಟ್ಟು ಶೇಂಗಾ ಬೀಜ ಅವೆಲ್ಲ ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ಸಿಪ್ಪೆ ಬಿಡಿಸಿಟ್ಕೋಬೇಕು. ಶೇಂಗಾ ತಣ್ಣಗಾದ್ಮೇಲೆ ಶೇಂಗಾ ಸಿಪ್ಪೆ ಎಲ್ಲ ತೆಗೆದು ಈ ಥರ ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ನಾನು ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಅದಕ್ಕೆ ನಾನು ಒಂದು 8ರಿಂದ 10 ಕಡ್ಡಿ ಕರಿಬೇವು, ಹಾಗೆ ಒಂದು 4-5 ಗೆಡ್ಡೆಯಷ್ಟು ಬೆಳ್ಳುಳ್ಳಿ ಮತ್ತು 1 ಟೇಬಲ್ ಸ್ಪೂನಷ್ಟು ಸಕ್ಕರೆ. ಸಕ್ಕರೆ ಬೇಡ ಅಂದರೆ ನೀವು ಬೆಲ್ಲನೂ ಹಾಕ್ಕೋಬೋದು. ಹಾಗೆ 1 ಟೇಬಲ್ ಸ್ಪೂನಷ್ಟು ಜೀರಿಗೆ, ಉಪ್ಪು ನೋಡಿಬಿಟ್ಟು ಹಾಕ್ಕೊಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು. ಹಾಗೆ 2 ಟೇಬಲ್ ಸ್ಪೂನು ಖಾರದ ಪುಡಿ. ಜಾರ್ಗೆ ಶೇಂಗಾ ಬೀಜ ಹಾಕೋದ್ಕಿಂತ ಮುಂಚೆ ಮೊದಲು ಅದಕ್ಕೆ ಬೇಕಾಗಿರುವಂಥ ಉಪ್ಪು ಖಾರ ಎಲ್ಲನನ್ನು ಕೆಳಗೆ ಹಾಕ್ಕೊಳ್ಳಿ. ಆ ಲಾಸ್ಟಲ್ಲಿ ಶೇಂಗಾ ಬೀಜ ಹಾಕಿ. ಈಗ ಶೇಂಗಾ ಬೀಜ ಹಾಕ್ತಾಯಿದ್ದೀನಿ. ಈಗ ಇದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ. ಈಗ ಗ್ರೈಂಡ್ ಮಾಡ್ಕೊಳ್ಳಿ. ಮಧ್ಯದಲ್ಲಿ ಒಂದು ಸರಿ ನಿಲ್ಲಿಸ್ಬಿಟ್ಟು ಉಪ್ಪು ಖಾರ ಬೇಕಾದರೆ ಚೆಕ್ ಮಾಡ್ಕೊಳ್ಳಿ. ಈಗ ಇದು ಇನ್ನೊಂದು ಸ್ವಲ್ಪ ಗ್ರೈಂಡ್ ಆಗಬೇಕು. ನೋಡಿ, ಈ ಥರ ಗ್ರೈಂಡ್ ಆಗಿದೆ. ಇದನ್ನು ಜಾಸ್ತಿನೂ ಸಹಿತ ಓಡಿಸ್ಬಾರ್ದು, ಇಲ್ಲಾಂದರೆ ಅದು ಮೆತ್ತಗೆ ಮಿಜ್ಜಿ ಆಗಿಬಿಡುತ್ತೆ. ಇಷ್ಟಾದರೆ ಸಾಕು. ಈಗ ಇದು ರೆಡಿಯಾಗಿದೆ.
ನಾವು ಈಗ ಅಗಸಿ ಚಟ್ನಿ ಮಾಡೋದು ನೋಡೋಣ. ನಾನು ಈ ಲೋಟದಲ್ಲಿ ಒಂದು ಲೋಟ ಅಗಸಿ ತೊಗೊಂಡಿದ್ದೀನಿ. ಸ್ಟವ್ನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟಿದ್ದೀನಿ. ಈಗ ಅಗಸಿನ ಹುರ್ಕೋಬೇಕು. ಅಗಸಿ ಇದು ಹುರಿದಿದೆ ಇಲ್ಲ ಅಂತ ಹೇಳಿಬಿಟ್ಟು ಅದು ಸ್ವಲ್ಪ ಹಳ್ಳಿದ್ದಂಗೆ ಸ್ವಲ್ಪ ಹೊರ್ಗಡೆ ಎಲ್ಲ ಬೆಳ್ಳುಳ್ಳು ಕಾಣುತ್ತದು, ಆವಾಗ ಅದು ಹುರಿದಿದೆ ಅಂತ ಹೇಳಿಬಿಟ್ಟು ಅಲ್ಲಿವರೆಗೂ ಮೀಡಿಯಮ್ ಫ್ಲೇಮಲ್ಲಿ ಕೈ ಆಡಿಸ್ತಾನೆ ಇರಬೇಕು, ಇಲ್ಲಾಂದರೆ ಅದು ಅಗಸಿ ಒತ್ತು ಬಿಡುತ್ತೆ. ನೋಡಿ, ಅಗಸಿ ಈ ಥರ ಹಳ್ಳೇಳುತ್ತೆ, ಈ ಥರ ಚಟ ಚಟ ಅಂತ ಹೇಳಿ ಅಗಸಿ ಸಿಡಿಯುತ್ತೆ, ಆವಾಗ ಹುರಿದಿದೆ ಅಂತ ಹೇಳಿಬಿಟ್ಟು. ಈಗ ನಾನು ಸ್ಟವ್ ಆಫ್ ಮಾಡಿದ್ದೀನಿ. ಬಾಣಲಿ ಬಿಸಿಗೆನೆ ಅದು ಇನ್ನೊಂದು ಸ್ವಲ್ಪ ಇದಾಗುತ್ತೆ. ನೋಡಿ, ಅಗಸಿ ಈಗ ಹುರಿದಿದೆ. ಈಗ ಅಗಸಿ ಚಟ್ನಿ ಪುಡಿಗೆ ಹಾಕ್ಕೊಳ್ತಾ ಇದ್ದೀನಿ. 5ರಿಂದ 6 ಕರಿಬೇವು, ಒಂದು 4ರಿಂದ 5 ಗೆಡ್ಡೆಯಷ್ಟು ಬೆಳ್ಳುಳ್ಳಿ, 1 ಟೇಬಲ್ ಸ್ಪೂನಷ್ಟು ಸಕ್ಕರೆ, 1 ಟೇಬಲ್ ಸ್ಪೂನಷ್ಟು ಜೀರಿಗೆ, ಖಾರದ ಪುಡಿ 1.5 ಸ್ಪೂನ್ ತೊಗೊಂಡಿದ್ದೀನಿ. ನೀವು ಬೇಕಂದರೆ ಜಾಸ್ತಿ ಬೇಕಾದರೂ ಹಾಕ್ಕೋಬೋದು. ಉಪ್ಪು ರುಚಿಗೆ ತಕ್ಕಷ್ಟು. ಈಗ ನಾನು ಅದಕ್ಕೆ ಅಗಸಿ ಹಾಕ್ತಾಯಿದ್ದೀನಿ. ಈಗ ಇದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ. ಉಪ್ಪು ಖಾರ ಬೇಕಂದರೆ ಈಗಲೇ ಚೆಕ್ ಮಾಡಿ, ಸ್ವಲ್ಪ ಬೇಕಂದರೆ ಹಾಕ್ಕೊಂಬಿಡಿ. ಇದು ಇನ್ನೊಂದು ಸ್ವಲ್ಪ ಸಣ್ಣ ಆದರೆ ಆಗುತ್ತೆ. ನೋಡಿ, ಈಗ ಅಗಸಿ ಚಟ್ನಿ ಪುಡಿ ರೆಡಿಯಾಗಿದೆ. ನೋಡಿ, ಈ ಥರ ಇಷ್ಟು ಸಣ್ಣ ಆದರೆ ಸಾಕಿದು.
ಪ್ರತಿಯೊಂದನ್ನು.
ನಾನು ಈಗ ಗುರಳ್ಳು ಚಟ್ನಿ ಪುಡಿ ಮಾಡೋದಕ್ಕೆ ಗುರಳ್ಳು ಹಾಕ್ತಾಯಿದ್ದೀನಿ. ನಾನು ಈ ಲೋಟದಲ್ಲಿ ಗುರಳ್ಳು ತೊಗೊಂಡಿದ್ದೀನಿ. ಈಗ ಮೀಡಿಯಮ್ ಫ್ಲೇಮಲ್ಲಿ ಗುರಳನ್ನು ಹುರ್ಕೋಬೇಕು. ನೀವು ಮನೇಲಿ ಯಾವ ಥರ ಪಲ್ಯಕ್ಕೆ ಗುರಳ್ಳು ಪುಡಿ ಮಾಡ್ತೀರಲ್ಲ, ಅದೇ ಥರನೇ ಫಸ್ಟು ಗುರಳನ್ನು ಪುಡಿ ಮಾಡಿ ಇಟ್ಕೋಬೇಕು. ನೋಡಿ, ಈಗ ಗುರಳ್ಳು ಸಿಡೀತಾ ಇದೆ, ಅಂದರೆ ಗುರಳ್ಳು ಹುರಿದಿದೆ ಅಂತ ಹೇಳ್ಬಿಟ್ಟು ಕೈ ಬಿಡದೆ ಈ ಥರ ಆಡಿಸ್ತಾ ಇರಿ, ಇಲ್ಲಾಂದರೆ ಗುರಳ್ಳು ಒತ್ತು ಬಿಡ್ತವೆ. ಈಗ ನಾನು ಸ್ಟವ್ ಆಫ್ ಮಾಡ್ತಾಯಿದ್ದೀನಿ.
ಇವಾಗ ಗುರಳ್ಳು ಚಟ್ನಿ ಪುಡಿ ಮಾಡೋದನ್ನು ನೋಡೋಣ. ಮೊದಲು ಈ ಗುರಳ್ಳು ಅಷ್ಟೇ ಪುಡಿ ಮಾಡ್ಕೋಬೇಕು. ಅದಕ್ಕೆ ನಾನು ಈಗ ಮಿಕ್ಸಿ ಜಾರಿಗೆ ಹಾಕ್ತಾಯಿದ್ದೀನಿ. ಫಸ್ಟು ಇದನ್ನಷ್ಟೇ ಗ್ರೈಂಡ್ ಮಾಡ್ಕೋಬೇಕು. ಈಗ ಇದು ಗುರಳ್ಳು ಪುಡಿಯಾಗಿದೆ. ನಾವು ಮಾಮೂಲಿ ಯಾವ ಥರ ಪಲ್ಯಕ್ಕೆ ಪುಡಿ ಮಾಡ್ಕೊಳ್ತೀವಲ್ಲ ಆ ಥರ ಪುಡಿ ಮಾಡಿಕೊಂಡ್ರೆ ಸಾಕು ಇದು. ಈಗ ಇದನ್ನು ನಾನು ಬೇರೆ ಒಂದು ಬೌಲಿಗೆ ತೆಗಿತಾ ಇದ್ದೀನಿ. ಯಾಕೆಂದರೆ ಯಾವಾಗಲೂ ಚಟ್ನಿ ಪುಡಿಗಳು ಮಾಡ್ಬೇಕಾದ್ರೆ ಅದಕ್ಕೆ ಬೇಕಾದಂಥ ಸಾಮಾನುಗಳನ್ನ ಕೆಳಗೆ ಹಾಕಬೇಕು, ಆಮೇಲೆ ಗುರಳ್ಳು ಪುಡಿ ಹಾಕಬೇಕು. ನಾನು ಇಲ್ಲಿ 5ರಿಂದ 6 ಕಡ್ಡಿಯಷ್ಟು ಕರಿಬೇವು, ಒಂದು 5 ಗೆಡ್ಡೆಯಷ್ಟು ಬೆಳ್ಳುಳ್ಳಿ, 1 ಟೇಬಲ್ ಸ್ಪೂನು ಸಕ್ಕರೆ. ಸಕ್ಕರೆ ಬೇಡ ಅಂದರೆ ಬೆಲ್ಲ ಬೇಕಾದರೂ ಹಾಕ್ಕೋಬೋದು. ಹಾಗೆ 1 ಟೇಬಲ್ ಸ್ಪೂನು ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ 1.5 ಚಮಚದಷ್ಟು ಖಾರದ ಪುಡಿ ಹಾಕ್ತಾಯಿದ್ದೀನಿ. ಈಗ ನಾನು ಇದಕ್ಕೆ ಆಗಲೇ ಪುಡಿ ಮಾಡಿಟ್ಕೊಂಡಿರುವಂಥ ಗುರಳ್ ಪುಡಿನ ಸೇರಿಸ್ತಾ ಇದ್ದೀನಿ. ಈಗ ಮತ್ತೆ ಇದನ್ನು ಗ್ರೈಂಡ್ ಮಾಡಬೇಕು. ಇದನ್ನು ಸ್ವಲ್ಪ ಮೇಲೆ ಕೆಳಗೆ ಮಾಡಿ ನೋಡಿ ಈ ಥರ. ಈಗ ಗುರಳ್ ಪುಡಿ ರೆಡಿಯಾಗಿದೆ. ಈಗ